ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಟಿ.ನರಸೀಪುರ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರ ಚುನಾವಣೆಯಲ್ಲಿ ಸತತವಾಗಿ ಮೂರನೇ ಬಾರಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗುವ ಮೂಲಕ ಡಣಾಯಕನಪುರ ಮಲ್ಲಣ್ಣ ಹ್ಯಾಟ್ರಿಕ್ ಸಾಧಿಸಿದ್ದಾರೆ. ಸಹಕಾರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಸಂಬಂಧ ಶನಿವಾರ ಸಹಕಾರ ಸಂಘದ ಕಚೇರಿಯಲ್ಲಿ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನದ ಆಯ್ಕೆ ಬಯಸಿ ಮಲ್ಲಣ್ಣ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಟಿ.ಸಿ.ಫಣೀಶ್ ಕುಮಾರ್ ಇಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಚುನಾವಣಾ ಅಧಿಕಾರಿ ಜೆ.ರಮೇಶ್ ಇಬ್ಬರ ಅವಿರೋಧ ಆಯ್ಕೆಯನ್ನು ಪ್ರಕಟಿಸಿದರು. ನಿರ್ದೇಶಕರಾದ ಮಹಾಲಿಂಗಪ್ಪ ಬಿ, ಸುಂದರಸ್ವಾಮಿ, ಶೇಖರ್, ನಾಗಮ್ಮ, ಎಂ ನಾಗರತ್ನ, ಎಂ ಮಹದೇವಯ್ಯ, ಪ್ರಕಾಶ್ ಕುಮಾರ್, ಬಿ.ರಾಘವೇಂದ್ರ, ಬಿ.ಎಂ. ಮಹದೇವಸ್ವಾಮಿ ಹಾಗೂ ಬಸವರಾಜು ಚುನಾವಣಾ ಸಭೆಯಲ್ಲಿ ಹಾಜರಿದ್ದು ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಗೆ ಅನುಮೋದನೆಯನ್ನು ನೀಡಿದರು.
ಇದರ 5 ವರ್ಷದ ಆಡಳಿತ ಮಂಡಳಿ ಚುನಾವಣೆಯನ್ನು ನಮ್ಮ ಸಹಕಾರ ಸಂಘದ ಎಲ್ಲ ಸರ್ವ ಸದಸ್ಯರು ಸಹ ಒಮ್ಮತದಿಂದ ಬಹುಮತದಿಂದ ಎಲ್ಲರನ್ನೂ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನಮ್ಮ ಪರವಾಗಿ, ನಮ್ಮ ಸಂಘದ ಪರವಾಗಿ ಎಲ್ಲಕ್ಕೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೇನೆ. ಅದು ಮೂರನೇ ಬಾರಿಗೆ. ಮತ್ತು ಈಗ ತಾನೇ ಅಧ್ಯಕ್ಷ ಸ್ಥಾನಕ್ಕೆ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಮ್ಮನ್ನು ಅವಿರೋಧವಾಗಿ ಆಯ್ಕೆ ಮಾಡುವಂಥ ನಮ್ಮ ಸಂಘದ ಎಲ್ಲ ನಿರ್ದೇಶಕರು ಹಾಗೂ ನಮ್ಮ ಬ್ಯಾಂಕ್ನ ಮೇಲ್ವಿಚಾರಕರು ಮತ್ತು ಎಲ್ಲ ಆತ್ಮೀಯ ಸ್ನೇಹಿತರು, ಎಲ್ಲ ರಾಜಕೀಯ ಮುಖಂಡರು, ಎಲ್ಲ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಪತ್ರಿಕಾ ಮಾಧ್ಯಮದವರು ಮತ್ತು ನಮ್ಮ ಸಂಘದ ಸಿಬ್ಬಂದಿ ವರ್ಗದವರು ಮತ್ತು ಹಾಗೆ ನನ್ನ ಎಲ್ಲ ಆತ್ಮೀಯ ಸ್ನೇಹಿತರು, ಪ್ರತಿ ತಾಲೂಕಿನ ಇಡೀ ಎಲ್ಲ ಸಂಘ ಸಂಸ್ಥೆಗಳು ಅಧ್ಯಕ್ಷರು ಹಾಗೂ ನಿರ್ದೇಶಕರುಗಳು ಎಲ್ಲ ಸಹ ಒಮ್ಮತದಿಂದ ಬೆಂಬಲ ಕೊಟ್ಟು ನಮ್ಮನ್ನು ಮೂರನೇ ಬಾರಿಗೆ ಹ್ಯಾಟ್ರಿಕ್ ಆಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ನಾನು ತುಂಬು ಹೃದಯದ ಸ್ವಾಗತವನ್ನು ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮತ್ತು ಹೀಗೆ ನಮ್ಮ ಸಂಘ ಮೊದಲು ನಾನು ಪ್ರಥಮವಾಗಿ ಬಂದಾಗ 2015ನೇ ಇಸ್ವಿಲಿ ಕಾಲಿಟ್ಟಾಗ ಈ ಸಂಘವು ಮುಟ್ಟ ಸ್ಟೇಜಲ್ಲಿತ್ತು. ಆಗ 85 ಲಕ್ಷ ಲಾಸು, ಇಲ್ಲ 85 ಲಕ್ಷ ಸುಸ್ತಿ, 45 ಲಕ್ಷ ಲಾಸಿತ್ತು. ಅದನ್ನು ಹಂತ ಹಂತವಾಗಿ ಆಮೇಲೆ ಮಹಿಳಾ ಸಂಘ ಕೊಟ್ಟು ಕುಲ ಗೋತ್ರ ಇಲ್ಲದಿರೋದೊಂದು 40 ಲಕ್ಷ ಸಂಘದಿಂದ ಕಟ್ಟಿ ಎಲ್ಲನೂ 100% ಮಾಡಿದ್ದೀನಿ. ಹಾಗೇ ಒಂದು ನಬಾರ್ಡಿಂದ ಒಂದು 50 ಲಕ್ಷ ಇದು ಮಾಡಿ ಒಂದು 10 ಮಳಿಗೆಯನ್ನು ಮಾಡಿದ್ದೀನಿ. ಹಂಗೆ ಸಾಲನ 85 ಲಕ್ಷ ಸುಸ್ತಿ ಹೆಂಗಿತ್ತು ಹಂಗೆ ಮಾಡಿ ನಾವು ಬ್ಯಾಂಕೆ, ಜಿಲ್ಲಾ ಬ್ಯಾಂಕು ನಮ್ಗೆ 100% ಮಾಡಿದ್ದೀನಿ. ಹಾಗೆ ಈಗ ನಮಗೆ ರೈತರಿಂದ ಬರಬೇಕಾದ್ರೆ 17-18 ಲಕ್ಷ ಬರಬೇಕು ನಮಗೆ ಸುಸ್ತಿ ಇರೋದು. ನಾವು ಬ್ಯಾಂಕು 100% ಇದೆ, ಮಹಿಳಾ ಸಂಘದ್ದೆಲ್ಲ ಕಟ್ಟಿದ್ದೀವಿ ಪೂರ್ತ. ಹಾಗೆ ಈಗ ಪುನಃ ಇನ್ನು ಮುಂದಕ್ಕೆ ನಾವು ಅಭಿವೃದ್ಧಿ ಮಾಡಬೇಕು ಅನ್ನೋದೇ ನಮ್ಮ ಅಭಿಲಾಷೆ. ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ಲೋಪಗಳಿದ್ದು ಲೋಪಗಳನ್ನೆಲ್ಲ ಸರಿಪಡಿಸೋದೇ ನನಗೆ ಇಲ್ಲಿವರೆಗೆ ಆಗೋಯ್ತು. ಇನ್ನು ಸಂಘನ ಉನ್ನತ ಮಾದರಿ ಸಂಘ ಮಾಡಬೇಕು ನರಸೀಪುರ ತಾಲೂಕಲ್ಲಿ ಅನ್ನೋದೇ ನನ್ನ ಗುರಿ. ಮತ್ತು ಈ ಸಂಘನ ಯಾವ ರೀತಿ ಇತ್ತು ಎಲ್ಲ ನಮ್ಮ ಸದಸ್ಯರೆಲ್ಲ ತಿಳ್ಕೊಂಡಿದ್ದಾರೆ. ಒಟ್ಲಿ ನಾವು ಇಲ್ಲಿ ಎಲ್ಲ ಪ್ರತಿಯೊಂದನ್ನು ಒಂದು ಕ್ಯಾಶ್ ಬುಕ್ ಸಹಿತವಾಗೂ ನಾನು ನೋಡ್ಕೊಂಡು ಮಾಡೋ ಹೊತ್ತಿಗೇನೋ ಇದು ಸಂಘ ಸಂಸ್ಥೆ ಸರಿ ಆಯಿತು. ಮೊದಲು ಹಿಂದೆ ಇದ್ದವ್ರು ಏನೂ ನೋಡ್ತಿರಲ್ಲ, ಬಿಡ್ತಿರಲ್ಲ, ಏನಾಯಿತು ಏನು ಬಿಡ್ತು ಗೊತ್ತಿರಲ್ಲ, ಎಲ್ಲ ಲಾಸ್ ಇತ್ತು. ಈಗ ಈ ಮಾರ್ಚಿಗೆ ನಮ್ಮ ಸಂಘ ಪೂರ್ತ ಯಾವುದು ಲಾಸ್ ಇಲ್ಲದೆ ಒಂದು ಸಮತಟ್ಟ ಬಂದಾಗ ಆಯಿತು ನಮ್ಮ ಸಂಘ. ಇವತ್ತಿಗೆ ಇಲ್ಲಿಗೆ ಮಾರ್ಚ್ ತಿಂಗಳಿಗೆ ಕರೆಕ್ಟಾಗಿ ಆಗುತ್ತೆ, ಇನ್ನೂ 100% ಆಗುತ್ತೆ. ಇನ್ನು ಮುಂದಿನ ಹಾಗೂ 10 ಲಕ್ಷ ಠೇವಣಿನೇ ಇಟ್ಟಿದ್ದೀನಿ. ಇಷ್ಟು ಇದರಲ್ಲೂ DC bank 10 ಲಕ್ಷನ ಠೇವಣಿ ಇಟ್ಟಿದ್ದೀನಿ. ಇನ್ನು ಎಲ್ಲರ ಸಹಕಾರದಿಂದ ಒಮ್ಮತವಾಗಿ ಎಲ್ಲ ನಾವು ಡೈರೆಕ್ಟರ್ಗಳೆಲ್ಲ ನಮ್ದು ಯಾವುದ್ಯಾದ್ರು ಈ ಮೂರು ಬಾರಿ ಆದರೂ ಸರಿ ನಮ್ಮ ಡೈರೆಕ್ಟ್ರು ಯಾರು ಏನೋ ಒಂದು ಇದಿಲ್ಲದೆ ಒಬ್ಬರು ಸಿಟ್ಟಿಂಗ್ ಫೀಸ್ನು ತಗೊಳ್ಳದೆ ನಾವು ಕಾರ್ಯನಿರ್ವಹಿಸ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಉನ್ನತವಾಗಿ ನಮ್ಮ ಸಂಘನ ನರಸೀಪುರ ತಾಲೂಕಲ್ಲಿ ಮಾದರಿ ಮಾಡಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಎಲ್ಲಕ್ಕೂ ಮತ್ತೊಮ್ಮೆ ಎಲ್ಲಕ್ಕೂ ಧನ್ಯವಾದಗಳು ಹೇಳುತ್ತಾ ನನಗೆ ಸಹಕರಿಸಿದಂಥ ಎಲ್ಲ ನಿರ್ದೇಶಕರು ಮತ್ತು ಬ್ಯಾಂಕ್ನವರಾಗ್ಬೋದು ಮತ್ತು ಎಲ್ಲ ನನ್ನ ಪಂಚಾಯತಿ ಅಧ್ಯಕ್ಷರುಗಳಾಗ್ಬೋದು, ನಿರ್ದೇಶಕರಾಗ್ಬೋದು, ಅಲ್ಲಿಂದ ಎಲ್ಲ ಸಂಘ ಸಂಸ್ಥೆಯವರಾಗ್ಬೋದು, ಎಲ್ಲ ನನಗೆ ಎಲ್ಲ ಅಣ್ಣ ತಮ್ಮದಿರು ಅಕ್ಕ ತಂಗಿರ ಹತ್ರ ಎಲ್ಲ ಸಪೋರ್ಟ್ ಕೊಟ್ಟು ನನ್ನನ್ನು ಅವಿರೋಧ ಆಯ್ಕೆ ಮಾಡಿದ್ದಾರೆ. ನಾನು ಯಾವುದೇ ಕಪ್ಪು ಚುಕ್ಕಿ ಬರೆದಾಗ ಈ ಸಂಸ್ಥೆನ ಇನ್ನು ಈ ಅವಧಿಲಿ ಇನ್ನೂ ನಾನು ಮಾಡಬೇಕಾದ ಕೆಲಸ ಮಸ್ತಾಗಿದೆ, ಮಾಡಿ ಪೂರೈಸ್ತೀನಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಹಾಗೆ ಇನ್ನೊಂದು ಮರ್ತಿರೋದು, ನಮ್ಮ ಸಂಘಕ್ಕೆ ಚುನಾವಣಾಧಿಕಾರಿಯಾಗಿ ತಪ್ಪಾಯಿತು ಒಂದು ಸ್ವಲ್ಪ, ಚುನಾವಣಾಧಿಕಾರಿಯಾಗಿ ನಮ್ಮನ್ನು ನೇಮಸಿಕೆ ಮಾಡಿ ಸತೀಶ್ ಅವರು ಹಾಕ್ಸಿದ್ರು. ಆಮೇಲೆ ಅದು ಆಗಲಿಲ್ಲ, ಪುನಃ ಆಮೇಲೆ ನಮ್ಮ ರಮೇಶ್ ಅವರು ಹಾಕಿದ್ರು. ನಮ್ಮ ಸಂಘನ ಯಾವ ರೀತಿ ಅಚ್ಚುಕಟ್ಟಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅವರು ಸಂಘನ ಚುನಾವಣೆಯನ್ನು ನಡೆಸಿಕೊಟ್ರು ಅನ್ನೋದು ನಮಗೆ ಅವ್ರಿಗೆ ಹೇಳಕ್ಕಾಗದಷ್ಟು ಭಾಳ ಪಾಪ ಚೆನ್ನಾಗಿ ಮಾಡಿಕೊಟ್ರು. ಆದರೂ ಕಿರುಕು ಕೊಟ್ಟರು, ಅವ್ರು ಉನ್ನತವಾಗಿ ನನಗೆ ಎಲೆಕ್ಷನ್ನ ನಡೆಸ್ಕೊಟ್ರು ಚೆನ್ನಾಗಿ. ಅದು ದೇವ್ರ ಆಸೆ, ಇದು ದೇವರು ಇದ್ದಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ, ಇನ್ನೇನಿಲ್ಲ. ನಮಗೆ ನಾವು ಮಾಡೋದಕ್ಕೆಲ್ಲ ದೇವ್ರು ಇದ್ದಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಂತ ಹೇಳ್ತಾ ನಮ್ಮ ಚುನಾವಣಾ ಅಧಿಕಾರಿ ಅವರು ನನಗೆ ಭಾಳ ಉನ್ನತವಾಗಿ ನಡೆಸ್ಕೊಟ್ರೆ ಅವ್ರಿಗೆ ನಾನು ತುಂಬ ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತಾ.
ನಾಗೇಶಣ್ಣ, ರೈಟ್ ಸರ್. ಲಕ್ಷ್ಮಣ, ಲಕ್ಷ್ಮಣ, ಲಕ್ಷ್ಮಣ ನಿಂತು. ಏ, ನಿಮ್ಮ.
ಈ ಕಡೆ, ಈ ಕಡೆ. ಹಾಂ, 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 ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ. ಅಲ್ಲಿ, ಅಲ್ಲಿ ಹತ್ತ ಬನ್ನಿ, ಹತ್ತ ಬನ್ನಿ. ಹಾಂ, ನಿಂತ್ಕೊಳ್ಳಿ.